ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಎಂಬತ್ತ ಐದು ಕೋಟಿ ಅಕ್ರಮ ಆಗಿದೆ. ಅಕ್ರಮದಲ್ಲಿ ಯಾರೇ ಭಾಗಿಯಾಗಿದ್ರು ಸುಮ್ಮನೆ ಬಿಡಲ್ಲ. ನೋಡಿ, ಇಲ್ಲಿ ತುರ್ತು ಸುದ್ದಿಗೋಷ್ಠಿಯಲ್ಲಿ ಸಚಿವ ಬಿ ನಾಗೇಂದ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ವಾಲ್ಮೀಕಿ ನಿಗಮದ ಅಧೀಕ್ಷಕ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಯಾಕಂದ್ರೆ ಅಧಿಕಾರಿಯೊಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಈ ಒಂದು ನಿಗಮದಲ್ಲಿ, ಈ ಒಂದು ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಎಂಬತ್ತರಿಂದ ಎಂಬತ್ತೈದು ಕೋಟಿ ಲೂಟಿ ಆಗಿದೆ ಅನ್ನುವಂಥ ಗಂಭೀರ ಆರೋಪ ಇದೆ. ಪರಿಶಿಷ್ಟ ಕಲ್ಯಾಣ ಸಚಿವ ನಾಗೇಂದ್ರ ಅವರು ಎಂಬತ್ತರಿಂದ ಎಂಬತ್ತೈದು ಕೋಟಿ ಲೂಟಿ ಆಗಿದೆ ಅನ್ನುವಂಥ ಗಂಭೀರ ಆರೋಪ ಇದೆ. ಅಧಿಕಾರಿ ಚಂದ್ರಶೇಖರ್ ಡೆತ್ ನೋಟ್ ನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ನೇಣಿಗೆ ಶರಣಾಗುವ ಮುನ್ನ ಆರು ಪುಟದ ಡೆತ್ ನೋಟ್ ಅನ್ನ ಚಂದ್ರಶೇಖರ್ ಬರೆದಿಟ್ಟಿದ್ದಾರೆ. ಆರು ಪುಟ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಎಂಬತ್ತೈದು ಕೋಟಿ ಅಕ್ರಮ ಆಗಿದೆ, ಅಕ್ರಮದಲ್ಲಿ ಯಾರೇ ಭಾಗಿಯಾದರೂ ಸುಮ್ಮನೆ ಬಿಡಲ್ಲ ಅಂತ ಈಗ ಸಚಿವರೇ ಹೇಳಿದ್ದಾರೆ. ತುರ್ತು ಸುದ್ದಿಗೋಷ್ಠಿಯಲ್ಲಿ ಸಚಿವ ಬಿ ನಾಗೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
S, ಸಚಿವರಾದ ನಾಗೇಂದ್ರ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತಾ ಇದ್ದಾರೆ ನೋಡೋಣ.
ಇಲ್ಲ, ನಾನು
ಸರ್ಕಾರ ಯಾಕೆ ಸಮಗ್ರವಾಗಿ ತನಿಖೆ ಮಾಡಿ ಅಲ್ಲಿರೋ ಅಧಿಕಾರಿಗಳು ಬದಲಾವಣೆ ಮಾಡೋಕೆ ಕೆಲಸ ಮಾಡ್ತಾ ಇಲ್ಲ?
ಇಲ್ಲ ಈಗ ನಿನ್ನೆ ನಾವು ನಾವು ನಿನ್ನೆ ಮೀಟಿಂಗ್ ಅಲ್ಲಿ ಮಾಡುವಂತ ಸಂದರ್ಭದಲ್ಲಿ ಇಂಥ ಹಗರಣ ಒಂದ್ಸರ್ತಿ ಎ ಪಿ ಎಂ ಸಿ ಅಲ್ಲಿ ಆಗಿತ್ತು ಅಂತ ಹೇಳಿದ್ರು. ಅದರಲ್ಲಿ ಕೂಡ ಹಣ ವರ್ಗಾವಣೆ ಮಾಡಿ ಬೇರೆ ಬೇರೆ ಕಡೆ ಕಳಿಸಿದಾಗ ಅವತ್ತು ಯಾವ ರೀತಿ ಮಾಡಿದಾರೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಇವತ್ತೆಲ್ಲದೂ ತಮ್ಮ ಮಾಧ್ಯಮದವರ ಇವತ್ತು ಕೇಳ್ತಾ ಇದ್ರಲ್ಲ, ಇದರಲ್ಲಿ ತಪ್ಪಿತಸ್ಥರನ್ನಂತ ಬಿಡೋದು ಪ್ರಶ್ನೆ ಇಲ್ಲ. ಅದರಲ್ಲಿ ಮುಖ್ಯವಾಗಿ ನಮ್ಮ ಎಂ ಡಿ ವಿರುದ್ಧ ಕೂಡ ನಾನು ಕ್ರಮ ತಗೊಳ್ಳೋಕೆ ನಾನು ತಯಾರಾಗ್ತೇನೆ.
ಎಲ್ಲಿದೆ ಸರ್ ಬಂದಿರೋದು?
ಇದ್ದಾರೆ ಅಂದ್ರೆ ಅವರು
ಭೇಟಿಯಾಗಿ ಇಲ್ಲಿವರೆಗೆ ಇಶ್ಯೂ ಪ್ರಕರಣ ಆದ ನಂತರ ಬಂದು ನಿಮ್ಗೆ ಮಾಹಿತಿ ಕೊಡೋದು ಏನೂ ಆಗಲಿಲ್ಲ.
ಇಲ್ಲ, ಕೊಡ್ಲಿಲ್ಲ, ನನಗೆ ಕೊಡ್ಲಿಲ್ಲ ಅಂದ್ರೆ ಅವರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಅವ್ರು ಕಂಪ್ಲೇಂಟ್ ಹೋಗ್ಬಿಟ್ಟು
ಕಂಪ್ಲೇಂಟ್ ಕೊಡೋದು ಬೇರೆ ಸರ್, ಇಲಾಖೆ ಮುಖ್ಯಸ್ಥರದು ಫಸ್ಟ್ ಮುಖ್ಯ.
ನಂದು ಉದ್ದೇಶ ಇಷ್ಟೇ ನೋಡಿ, ನನಗೆ ಫಸ್ಟ್ ಅಮೌಂಟ್ ಹಿಂದಕ್ಕೆ ಬರಬೇಕು. ಹಾಂ
ಸರ್ ದೊಡ್ಡ
ಸರ್, ಅದು ಬಂದೇ ಬರುತ್ತೆ ಸರ್, ಅದನ್ನ ಬರುತ್ತೆ, ಅದು ನಿಮ್ಗೆ ಇಶ್ಯೂನೇ ಅಲ್ಲ ಅದು.
ಹಾಂ ಹಾಂ ಹಾಂ
ಈಗ ಇಡೀ ಹಗರಣದಲ್ಲಿ ನಿಮ್ಮ ಅಧಿಕಾರಿಗಳ ಪಾತ್ರ ಇದೆ ಅನ್ನೋದಾದ್ರೆ ಆ ಅಧಿಕಾರಿಗಳ ತಲೆದಂಡ ಇದುವರೆಗೆ ಆಗಿಲ್ಲ ಯಾಕೆ ಅನ್ನೋ ಒಂದು ಪ್ರಶ್ನೆ.
ಅದಕ್ಕೆ ಅದಕ್ಕೆ ನಂದು ನಂದು ಏನಂದ್ರೆ
ಜೊತೆಗೆ ಅವರ ಡೆತ್ ನೋಟ್ ಅಲ್ಲಿ ಆದೇಶ ಅಂತಿರೋದ್ರಿಂದ ನೈತಿಕವಾಗಿ ನೀವು ಜವಾಬ್ದಾರರಾಗೋದ್ರಿಂದ ಅದಕ್ಕೆ ಸ್ಪಷ್ಟನೆ ಕೊಡುವಾಗ ಅಟ್ಲೀಸ್ಟ್ ನಿಮಗೆ ನಿಮ್ಮ ಗಮನಕ್ಕೆ ಬಂದಿಲ್ಲ, ಮೌಖಿಕವಾಗಿ ಹೇಳಿಲ್ಲ ಅಂದ್ರೆ ಇದು ಗಮನದಲ್ಲಿದ್ದಂತ ಎಂ ಡಿ ವಿರುದ್ಧ ಮೊದಲ ಕ್ರಮ ಆಗಿದ್ದಿದ್ರೆ ನಿಮ್ಮ ಸ್ಟೆಪ್ ಸರಿ ಇದೆ ಅಂತ. ಈಗ ನೀವೇ ಸ್ವಲ್ಪ ಹೆದರ್ತಾ ಇದ್ದೀರಾ ಹಾಗಾದ್ರೆ ಸ್ಟೆಪ್ ತಗೊಳ್ಳಕ್ಕೆ?
ಏದ್ರೆ ಖಂಡಿತವಾಗಿ ಅವ್ರ ವಿರುದ್ಧ ನಾವು ಕ್ರಮ ತಗೊಂತೀವಿ. ಇನ್ನೊಂದು ಮುಖ್ಯವಾಗಿ ತಾವು ಹೇಳಿದ್ರಲ್ಲ, ನನ್ನ ಗಮನಕ್ಕೆ ತಂದಿಲ್ಲ ಅಂತೇಳಿ, ನನ್ನ ಗಮನಕ್ಕೆ ತಂದಿಲ್ಲ ಅಂತೇಳಿ ಉದ್ದೇಶದಿಂದಾನೆ ಇವತ್ತು ನಾನು ಅವ್ರಿಗೆ ಆಲ್ರೆಡಿ ವಾರ್ನ್ ಮಾಡಿದ್ದೀವಿ. ಇವತ್ತು ಸಾಯಂಕಾಲವರೆಗೆ ಬಿಡ್ತೀವಿ ನಾವು. ಬಿಟ್ಟು ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ನಾಳೆ ಅವ್ರ ಮೇಲೆ ಅವ್ರ ವಿರುದ್ಧ ಅಲ್ಲ, ನಮ್ಗೆ ಅಮೌಂಟ್ ಬರ್ಬೇಕು ಸರ್.
ಸರ್ ನಾಗೇಂದ್ರ ಸರ್, ನಾವು ಒಂದು ಪ್ರಶ್ನೆ ಸರ್, ಈ ಪ್ರಕರಣ ಬೆಳಕಿಗೆ ಬಂದು ಇಪ್ಪತ್ತು ಒಬ್ಬ ಒಬ್ಬ ಸರ್ ನಲವತ್ತು ಅರ್ಧ ಗಂಟೆ ಬಿಡಿ ಸರ್, ಕನಿಷ್ಠ ಪ್ರಕರಣ ಬೆಳಕಿಗೆ ಬಂದು ಇಪ್ಪತ್ನಾಲ್ಕು ಗಂಟೆ ಆದ್ರೂ ಕೂಡ ಸಚಿವರು ಈ ಪ್ರಕರಣದ ಬಗ್ಗೆ ರಿಯಾಕ್ಷನ್ ನೀಡದೇ ಇರ್ತಾರೆ.
ಇಲ್ಲ, ನನಗೆ ಇನ್ನು ಇನ್ನೊಂದು
ನೀವು ಬೆಂಗಳೂರು ಇದ್ದು ಕೂಡ ಕದ್ದು ಮುಚ್ಚಿ ಓಡಾಡಿದ್ರಿ ಅಂತಕ್ಕಂಥ ಅನುಮಾನ ಸರ್.
ಇಲ್ಲ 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 ಸರ್, ಇಲ್ಲ ಸರ್, ನಾನು ನಿನ್ನೆ ಬೇರೆಯವರು ಕೂಡ ಮಾತಾಡಿದ.
ಒಂದು ಸಾಂತ್ವನ ಮಾತ್ರ ಅಧಿಕಾರಿ ಹೇಳ್ತಿಲ್ಲ, ಕುಟುಂಬ ಹೇಳ್ತಿಲ್ಲ, ಈಗ ನೀವು ಹೋಗ್ತೀರಿ ಅಂತ ಹೇಳ್ತಿದ್ರಲ್ಲ, ಇವಾಗ ಒಂದು ಅನುಮಾನ ಮೂಡ್ತಾ ಇದೆ, ನೀವು ಕದ್ದು ಮುಚ್ಚಿ ಯಾಕೆ ಓಡಾಡ್ತಿದ್ರಿ, ಯಾಕೆ ನಿಮ್ಮ ಇಲಾಖೆ ರಿಯಾಕ್ಟ್ ಮಾಡಿಲ್ಲ, ನಲವತ್ತು ಗಂಟೆ ಆದ್ರೂ ಯಾಕೆ ರಿಯಾಕ್ಟ್ ಮಾಡಿಲ್ಲ ಅಂತ?
ಹ್ಮ್ ಅದು ನಿನ್ನೆನೇ ಕಳಿಸಿದ್ದೀನಿ ನಾನು. ನಾನು ನಾನು ನಿನ್ ನಾನು ನಿನ್ನೆ ಎಲ್ಲ ತಿಳ್ಕೊಳ್ಳೋಕ್ಕೆ ನನಗೆ ಸಾಯಂಕಾಲ ಆಯಿತು. ಸಾಯಂಕಾಲದ ಮೇಲೆ ನಾನು ಒಬ್ಬ ಇಬ್ರು ಮೂವರಿಗೆ ಮಾತಾಡಿದೆ ನಾನು, ಸರ್ ಹಿಂಗಿದೆ, ನಾಳೆ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಯಾಕಂದ್ರೆ ನನಗೆ ವಿಚಾರ ಗೊತ್ತಿಲ್ಲದಾಗ ನಾನೆಲ್ಲ ಫುಲ್ ಪ್ರಿಪೇರ್ ಆಗಿ ಬರ್ಬೇಕನ್ನೋದು ನನ್ನ ಉದ್ದೇಶ. ಯಾಕಂದ್ರೆ ಇದು ರಾಜ್ಯದ ಜನಕ್ಕೆ ಬೆಳಕು ಚೆಲ್ಲಬೇಕು, ನಾವು ಕೊಡಬೇಕು, ಇದನ್ನು ಉತ್ತರ ಕೊಡ್ಬೇಕು ನಾನು. ಅದಕ್ಕೆ ನಾನು ನಿನ್ನೆ ಸಾಯಂಕಾಲವರೆಗೆ ನೋಡಿದೆ, ಆರೂವರೆವರೆಗೆ ನನ್ನ ಮೀಟಿಂಗ್ ಆಯಿತು. ಆರೂವರೆ ಮೀಟಿಂಗಲ್ಲಿ ಕೂಡ ಇದನ್ನ ನಾವು ತನಿಖೆಗೆ ಮಾಡ್ಬೇಕಂತೇಳಿ ನಿನ್ನೆ ಡಿಸೈಡ್ ಆಯಿತು. ಸಿ ಸಿ ಐ ಡಿ ಕೂಡ ಈಗ ಆಲ್ರೆಡಿ ಕೂಡ ಶಿವಮೊಗ್ಗಕ್ಕೆ ಹೋಗಿದ್ದಾರೆ. ಅಲ್ಲಿಂದ ಯಾವ ಕಾರಣಕ್ಕಾಗಿದೆ ಇವನ್ನೆಲ್ಲ ಬರಬೇಕಲ್ಲ, ಅದ್ರ ಸಲುವಾಗಿ ವೇಟ್ ಮಾಡ್ತಾ ಇದೀವಿ. ಒಂದು ಮಾತ್ರ ಪ ಪಕ್ಕಾ ನಿಜ, ಇದರಲ್ಲಿ ಇವತ್ತೇನು ನಮ್ಮ ಎಂ ಡಿ ಅವರು ಶಾಮೀಲಾಗಿದ್ರೆ ಅಥವಾ ಅದನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ಮೇಲೆ ಅದನ್ನು ತಗೊಂತೀವಿ. ನನ್ನ ಗಮನಕ್ಕೆ ತಾರಲದೆ ಇದ್ದದಕ್ಕೆ ಅದಕ್ಕೆ ನಾನು ನನ್ನ ವ್ಯಾಪ್ತಿಯಲ್ಲಿ ಏನು ಬರುತ್ತೋ ಅದರ ಒಂದು ಕ್ರಮ ತಗೊಂತೀನಿ.
ಇನ್ನೊಂದು ಪ್ರಶ್ನೆ ಸರ್, ಪ್ರಮುಖವಾಗಿರ್ತಕ್ಕಂಥ ಅಧಿಕಾರಿ ಹೆಸರು ಮೆನ್ಷನ್ ಆಗಿದೆ, ನಿಮ್ಮ ಹೆಸರು ಮೆನ್ಷನ್ ಆಗಿದೆ, ಇಷ್ಟಿದ್ದು ಕೂಡ ತಾವು ಈ ಸ್ಥಾನದಲ್ಲಿ ಮುಂದುವರಲಿಕ್ಕೆ ಎಷ್ಟು ನೈತಿಕತೆ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ.
ಹ್ಮ್ ಇಲ್ಲ ಸರ್, ನನ್ನ ಹೆಸರು ಮೆನ್ಷನ್ ಆಗಿಲ್ಲ.
ಅಲ್ಲಲ್ಲ, ಸಚಿವರು ಯಾರು ಸಚಿವರು ಯಾರು
ಮೌಖಿಕ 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 ಆದೇಶ ಅಂತ ಹೇಳಿದ್ದಾರೆ.
ಇಲ್ಲ, ನಿಮ್ಮ ನಿಮ್ಮ ರಾಜೀನಾಮೆಗೆ ಪ್ರತಿಪಕ್ಷ ಒತ್ತಾಯ ಮಾಡ್ತಾ ಇದೆ, ನೀವು ಸಚಿವರ ಸಚಿವರು ಅಂತ ಬಹಳ ಸ್ಪಷ್ಟವಾಗಿ ಪತ್ರದಲ್ಲಿ ಬರೆದಿದ್ದಾರೆ ಅವರು. ಹಾಗಾದ್ರೆ ಯಾವ ಸಚಿವರು ಹಾಗಾದ್ರೆ?
ಸರ್, ಒಂದು ಪೂರಕವಾಗಿ ಸರ್, ಈಶ್ವರಪ್ಪ ಅವ್ರ ಮೇಲೆ ಆರೋಪ ಬಂದಾಗ ಅವ್ರ ಹೆಸರು ಉಲ್ಲೇಖ ಆಗದಿದ್ರು ನೀವು ಹೋರಾಟ ಮಾಡಿದ್ರಿ, ಅವ್ರು ರಾಜೀನಾಮೆ ಕೊಡೋದ್ರೆ ಬಿಡ್ಲಿಲ್ಲ. ಈಗ ಅದೇ ಪ್ರಶ್ನೆ ನಿಮ್ಗೂ ನೈತಿಕತೆ ಪ್ರಶ್ನೆ ಬರ್ತದಲ್ಲ ನಿಮ್ಮ ನಿಮ್ಮ ಸರ್ಕಾರದಲ್ಲಿ.
ನೀವಷ್ಟೇ ನೈತಿಕತೆ ಇದೆಯಾ ನಿಮಗೆ ಅಂತ ಪ್ರಶ್ನೆಗಳು ಕೇಳ್ತಾ ಇದೆ ಪ್ರತಿಪಕ್ಷ.
ಬಟ್ ನಾನು ಅಲ್ಲಿ ಖಂಡಿತವಾಗಿ ಇವತ್ತು ನಾವು ಪರಿಶೀಲನೆ ಮಾಡ್ತಾ ಇದೀವಲ್ಲ, ಅದರಲ್ಲಿ ಯಾವ ರೀತಿ ಮಾಡಿದ್ದಾರೆ, ನನ್ನ ಹೆಸರು ಯಾಕೆ ತಳಕ್ ಹಾಕಿದಾರೆ ಗೊತ್ತು ನನಗೆ ಗೊತ್ತಾಗ್ತಿಲ್ಲ. ಅದನ್ನೇ ಇವತ್ತು ಸಿ ಒಡಿಗೆ ಸಿ ಸಿ I D ಕಳಿಸಿದೀವಿ.
ಅಲ್ಲ ಸರ್, ಈಗ ನೈತಿಕತೆ ಬಂದಾಗ ರಾಜೀನಾಮೆ ಕೊಟ್ಟು ವರದಿ ಬಂದ ನಂತರ ನೀವು ಇದು ಮಾಡ್ಬೋದಾ ಸರ್? ಅಲ್ಲಿವರೆಗೂ ರಾಜೀನಾಮೆ ಕೊಡೋದಲ್ವಾ?
ಈಗ ಈ ಹಿಂದೆ ಕೂಡ ಕಾಂಗ್ರೆಸ್ ಹೋರಾಟ ಮಾಡಿದ್ರು
ಅಲ್ಲ, ರಾಜೀನಾಮೆ ಪ್ರಶ್ನೆನೇ ಇಲ್ಲಲ್ಲ. ನನ್ನ ನನ್ನ ಅಲ್ಲ ನನ್ನ ನನ್ನ ವ್ಯಾಪ್ತಿನೇ ಇಲ್ಲಲ್ಲ ಇದರಲ್ಲಿ.
ಅಲ್ಲ ಸರ್, ಈಶ್ವರಪ್ಪ ಈಶ್ವರಪ್ಪ ಆದಾಗ ನೀವು ಸರ್ ಈಶ್ವರಪ್ಪ
ಈಶ್ವರಪ್ಪ
ಸರ್, ನಿಮ್ಮ
ಆದಾಗ ಎಷ್ಟು ಜೋರಾಗಿ ನೀವು ಮಾತಾಡ್ತಲ್ವ
ಅವ್ರದ್ದು ಅದು ಯಾವ ರೀತಿ ನಡೆದಿದೆ ನನಗೆ ಗೊತ್ತಿಲ್ಲ.
ನಿಮ್ಮ ಜಿಲ್ಲೆ ನಿಮ್ಮ ಜಿಲ್ಲೆಯ ಸಂತೋಷ್ ಲಾಡ್ ಮೇಲೆ ಇದೇ ತರ ಹೆಸರು ಪ್ರಕರಣ, ಈಶ್ವರಪ್ಪನ ಮೇಲೆ ಇದೇ ತರ ಹೆಸರುಗಳನ್ನ ಸಚಿವ ಅಂದ ತಕ್ಷಣ ರಾಜೀನಾಮೆ ಒತ್ತಾಯ ಮಾಡಿದ್ರಿ.
ಸರ್?
ಲಾಡ್ ಅವರು ರಾಜೀನಾಮೆ ಕೊಟ್ಟಿದ್ರು, ಈಶ್ವರಪ್ಪ ಅವರು ರಾಜೀನಾಮೆ ಕೊಟ್ಟಿದ್ರು. ಈಗ ನೀವು ಗಂಭೀರ ಜಾರ್ಜ್ ಅವರು ರಾಜೀನಾಮೆ ಕೊಟ್ಟರು, ಗಂಭೀರವಾದ ಪ್ರಕರಣಗಳು ಬಂದ್ರು ಕೂಡ ಈ ಸ್ಥಾನದಲ್ಲಿ ಮುಂದುವರಿತೀರ ಅಂತಕ್ಕಂಥ ಪ್ರಶ್ನೆ ಕೇಳ್ತಾರೆ.
ಹ್ಮ್ ಅಲ್ಲ, ಖಂಡಿತವಾಗಿ ಪ್ರಕರಣಕ್ಕಿಂತ ಇವತ್ತು ಹೋಗಿದ್ದಾರೆ. ಇವತ್ತು C C I D C I D ಹೋಗಿದೆ ಇವತ್ತು. ಅದರಲ್ಲಿ ಆ ಪ್ರಕರಣದಲ್ಲಿ ಯಾವ ರೀತಿ ಕೊಟ್ಟಿದೆ, ಆಮೇಲೆ ಅಲ್ಲಿನ ಎಸ್ ಪಿ ಅವರು, ಅಲ್ಲಿನ ಪೊಲೀಸ್ ಇಲಾಖೆ ಕೂಡ ಮೂರು ಜನದ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ಆಲ್ರೆಡಿ.
ಆ ಪ್ರಸ್ತಾಪ ಅಧಿಕಾರಿ
ನಿಮ್ಮ ಎಂ ಡಿ
ಮೇಲೆ ನಿಮಗೆ ಸಾಫ್ಟ್ ಕಾರ್ನರ್ ಇದ್ದಂತೆ ಕಾಣಿಸುತ್ತೆ ಸರ್.
ನಾಗೇಂದ್ರ ಅಧಿಕಾರಿ ಹೆಸರು ಪ್ರಸ್ತಾಪ ಆಗಿದೆ ಸರ್.
ಇಲ್ಲ, ಯಾವುದೇ ಕಾರಣಕ್ಕೂ ನಾವು ಎಂ ಡಿ ಮೇಲೆ ಸಾಫ್ಟ್ ಕಾರ್ನರ್ ಅಂತಲ್ಲ, ಇದನ್ನ ಖಂಡಿತವಾಗಿ ಕೂಡ ಅವ್ರ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಂಡೇ ತಗೊಂತೀವಿ.
ನಾಗೇಂದ್ರ ಸರ್,
ಮುಖ್ಯವಾಗಿ ಆ ಕರ್ತವ್ಯವನ್ನ ಅಲ್ಲಾಗಿರೋಂಥ ಲೋಪನ್ನ ನನ್ನ ಗಮನಕ್ಕೆ ತರಲಾರ್ದಿರೋದು ಕೂಡ ಒಂದು ತಪ್ಪೆ.
ಸರ್, ನಿಮ್ಮ ರಾಜೀನಾಮೆಗೆ ಬಿಜೆಪಿ ಆಗ್ರಹ ಮಾಡ್ತಾ ಇದಾರೆ, ಅದಕ್ಕೆ ಏನ್ ಹೇಳ್ತೀರಿ ನೀವು?
ಇದು ನನಗೆ ಅದು ಸತ್ಯ ಸತ್ಯತೆ ಹೊರ ಬರುತ್ತಲ್ಲ.
ಅಲ್ಲ, ಅದಕ್ಕೆ ಏನ್ ಹೇಳ್ತೀರಿ? ರಾಜೀನಾಮೆ ಕೇಳಿದ್ರೆ ಕೇಳ್ತಾ ಇದ್ದಾರೆ, ಅದಕ್ಕೆ ಏನ್ ಹೇಳ್ತೀರಿ ನೀವು? ಸರಿನಾ ತಪ್ಪ?
ಅಲ್ಲ, ನನ್ನ ನನ್ನ ನನ್ ಇವತ್ತು ಪರಿಶಿಷ್ಟ ಇಲಾಖೆ ಸಚಿವರು ಅಂತ ಹೇಳಿದ್ದಾರೆ.
ಹೌದು.
ನಾನು ಯಾವತ್ತು ಮಾತಾಡಿರ್ಬೇಕು ಅವ್ರಿಗೆ? ನಾನು ಹೇಳಿರ್ಬೇಕಲ್ಲ.
ಅಲ್ಲ ಸರ್, ಅವ್ರ ರಾಜ ಸರ್ ಅವ್ರ ರಾಜೀನಾಮೆ ಕೇಳೋದು ಸರ್ ಅವ್ರ ರಾಜೀನಾಮೆ ಕೇಳೋದು ಸರ್ ಸರ್ ಅವ್ರ ರಾಜೀನಾಮೆ ಕೇಳೋದು ತಪ್ಪ ಸರ್ ಇದು ತಪ್ಪ ಪ್ರಕಾರ?
ಅಲ್ಲ, ನಾನು ಒಬ್ಬ ಎಂ ಡಿಗೆ ಹೇಳ್ಬೋದು, ನಾನು ತಪ್ಪಂತಲ್ಲ, ಸರಿ ಇರ್ಬೋದು ಅವ್ರ ಪ್ರಕಾರ, ಬಟ್ ನನ್ನ ನನ್ನ ಪ್ರಕಾರ ನನ್ನ ತಪ್ಪು ಇಲ್ಲಲ್ಲ ಇದರಲ್ಲಿ, ನನ್ನ ವ್ಯಾಪ್ತಿಗೆ ಬರಲ್ಲಲ್ಲ.
ಸರ್, ನೀವು ಇದೇ ಹಿಂದೆ ಇದೇ
ನಾನು ಹೇಳಿ
ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಸರ್, ನಿಮ್ಮ ವ್ಯಾಪ್ತಿಯಲ್ಲೇ ಆಗಿರೋದು,
ಕಾಂಗ್ರೆಸ್ ಈಶ್ವರಪ್ಪ ವಿರುದ್ಧ ಕೇಳಿದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು
ಇಲ್ಲ.
ನಿಮ್ಮ ಗಮನಕ್ಕೆ ಬರದೇ ಇರ್ಬೋದು.
ಆ ಎಸ್ ಅಲ್ಲ, ಅವ್ರು ಏನು ಹೇಳಿ ಇವತ್ತು ಈ ಇವತ್ತೇನು
ನೀವು ಹೇಳೋ ಪ್ರಕಾರ ನಿಮ್ ಗಮನಕ್ಕೆ ಬಂದಿಲ್ಲ, ಆದ್ರೆ ಒಬ್ಬ ಎಂ ಡಿ ಅವರ ಗಮನಕ್ಕೆ ಬಂದಾಗ ಅದನ್ನ ಸಚಿವರ ಗಮನಕ್ಕೆ ತರಬೇಕಾಗಿದ್ದು ಅವರ ಕರ್ತವ್ಯ. ಅದ್ರಲ್ಲಿ ಅವ್ರು ಎಡವಿದ್ದಾರೆ, ಎಡವಿದ್ರೆ ಅಂದ ಕೂಡಲೇ ನೀವು ಮೊದಲ ಕ್ರಮವನ್ನು ಅವ್ರ ಮೇಲೆ ಮಾಡಿದಿದ್ರೆ ಹಣ ಅವ್ರು ಇಲ್ದಿದ್ರು ಬರುತ್ತೆ ಸರ್.
ಖಂಡಿತವಾಗಿ
ನೀವು ವಾಪಸ್ ಬರ್ಬೇಕನ್ನೋ ಹಣ, ನೀವು ಇಲಾಖೆ ಹಣ ಅವ್ರು ಇಲ್ದಿದ್ರು ಬರುತ್ತೆ.
ಇಲ್ಲ, ಇವತ್ತು ಅವ್ರಿಗೆ ಖಂಡಿತವಾಗಿ ಕೂಡ ನಾವು ಮಾಡ್ತೀವಿ ಅದನ್ನು.
ಇಲ್ಲಿ ಪತ್ರದಲ್ಲಿ ನಿಮ್ಮ ಹೆಸರನ್ನ ಉಲ್ಲೇಖಿಸಕ್ಕೂ ನೀವು ಎಂ ಡಿ ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳದೆ ಇರುವಾಗ ಸಹಜವಾಗಿ ಅನುಮಾನ ನಿಮ್ಮ ಮೇಲೆ ಬರುತ್ತೆ.
ಕ್ರಮ ನೂರಕ್ಕೆ ನೂರು ಪರ್ಸೆಂಟ್ ತಗೊಂತೀವಿ. ಯಾಕಂದ್ರೆ ಇದರಲ್ಲಿ ಸಿ ಐ ಡಿ ತನಿಖೆ ಆದ್ಮೇಲೆ ಅದರಲ್ಲಿ ಸತ್ಯಾಸತ್ಯತೆ ಇನ್ನೂ ಸ್ವಲ್ಪ ಹೊರಗೆ ಬರ್ಬೇಕು.
ಸರ್, ನೀವು ಎಂ ಡಿ ಅವ್ರ ಬಗ್ಗೆ ಯಾಕೆ ಸಾಫ್ಟ್ ಸರ್?
ಸರ್ ಅಷ್ಟೊಂದು ಚರ್ಚೆ ಮಾಡಲ್ಲ ಸರ್.
ಸಾಫ್ಟ್ ಕಾರ್ನರ್ ಇಲ್ಲ ಸರ್, ಇಲ್ಲ ಇಲ್ಲ, ಖಂಡಿತವಾಗಿ ಮಾಡೇ
ಯಾಕಿದೆ ರಾಕೆಟ್ ಸೈನ್ಸ್ ಸರ್?
ಲೋಪ ಆಗಿರೋ
ಮಾಡ್ತೀವಿ. ನೂರಕ್ಕೆ ನೂರು ಪರ್ಸೆಂಟ್ ಅವ್ರ ಮೇಲೆ ಅವ್ರ ಅವ್ರ ಮೇಲೆ ಕ್ರಮ ತಗೊಂತೀವಿ. ಅದು ಕ್ರಮ ತಗೊಳ್ಳಕ್ಕೆ ಏನೇನು ಮಾಡ್ಬೇಕು ನಾ, ಯಾಕಂದ್ರೆ ಅಡ್ವಾನ್ಸ್ ಆಗಿ ನಾನು ಹೇಳ್ತಾ ಇಲ್ಲ ಅಷ್ಟೇ.
ಅಲ್ಲ ಅಲ್ಲ ಸರ್, ಬೇರೆ ಯಾರ ಕಡೆಯಿಂದಾರ ಒತ್ತಡ ಇದೆಯಾ? ಎಂ ಡಿ ಪರವಾಗಿ ಒತ್ತಡ ಇದೆಯಾ ಅಂತ?
ಏ ಇಲ್ಲ ಇಲ್ಲ, ಯಾರು ಒತ್ತಡ ಇಲ್ಲ,
ಸರ್ ಸರ್ ಒಂದ್ ನಿಮಿಷ. ಗಂಭೀರ ಅಲ್ಲ ಸರ್, ಗಂಭೀರವಾದ ಆರೋಪ ಇದೆ ಸರ್.
ಇದು.
ಅಧಿಕಾರಿಗಳು ಅಲ್ಲೇ ಮುಂದುವರೆದ್ರೆ ನಿಷ್ಪಕ್ಷಪಾತ ತನಿಖೆ ಆಗತ್ತ?
ಯಾವುದೇ ಕಾರಣಕ್ಕೂ ಮುಂದುವರಿಯಲ್ಲ ಅಲ್ಲಿ ಅವ್ರು.
ತೆಗಿತಾರನ್ನ ಯಾವಾಗ ಕ್ರಮ ಆಗ್ಬೋದು ಸರ್?
ಖಂಡಿತವಾಗಿ ನಾವು ಇವತ್ತು ಇವತ್ತು ಸಾಯಂಕಾಲದೊಳಗಡೆ ನಮ್ಮ ರಿಪೋರ್ಟ್ ಬರ್ತಾ ಇದೆ.
ನಾಲ್ಕು ಜನ ಅಧಿಕಾರಿಗಳು ಸೇರ್ಕೊಂಡಾಗ ಪ್ರಸ್ತಾಪ ಆಗಿದೆ ಎಲ್ಲ ಅಧಿಕಾರಿಗಳು.
ಹೌದೌದೌದು, ನಾಲ್ಕಲ್ಲ ಹತ್ತು ಜನ ಇದ್ರು ಕೂಡ ಅವ್ರ ಮೇಲೆ ತಗೊಂತೀವಿ ನಾವು.
Okay sir.
ಹ್ಞೂ, ಖಂಡಿತವಾಗಿ ತಗೊಂತೀವಿ.
Press meet.